ಬೆಂಗಳೂರಿನ ಫೀನಿಕ್ಸ್ ಮಾಲ್ ಆಫ್ ಏಷ್ಯಾದಲ್ಲಿ ಹೊಸದಾಗಿ ತೆರೆಯಲಾಗಿರುವ ಜಸ್ಟ್ ವಾಚಸ್ನಲ್ಲಿ ಫಿಲಿಪ್ಸ್ ಪ್ಲೇನ್ ವಾಚುಗಳ ವಿಶೇಷ ಸಂಗ್ರಹ ಅನಾವರಣಗೊಳಿಸಿದ ಸುಪ್ರಸಿದ್ಧ ನಟ ಬಬಿಲ್ ಖಾನ್. ಐಷಾರಾಮಿ ವಾಚುಗಳ ಏಕ ನಿಲುಗಡೆ ಗಮ್ಯವಾದ ಟೈಮಿಕ್ಸ್ ಗ್ರೂಪ್ನ ಜಸ್ಟ್ ವಾಚಸ್ ಇತ್ತೀಚೆಗೆ ಸುಪ್ರಸಿದ್ಧ ನಟ ಬಬಿಲ್ ಖಾನ್ ಅವರಿಂದ ಅಂತಾರಾಷ್ಟ್ರೀಯ ವಾಚ್ ಬ್ರಾಂಡ್ ಫಿಲಿಪ್ ಪ್ಲೇನ್ನ ಪರಿಚಯವನ್ನು ಕಂಡಿತು. ಬೆಂಗಳೂರಿನ ಪ್ರತಿಷ್ಠಿತ ಫೀನಿಕ್ಸ್ ಮಾಲ್ ಆಫ್ ಏಷ್ಯಾದ ಹೊಸ ಮಳಿಗೆಯಲ್ಲಿ ನಡೆದ ಈ ಪ್ರಾರಂಭೋತ್ಸವ ಜಸ್ಟ್ ವಾಚಸ್ ರಿಟೇಲ್ ಕ್ಷೇತ್ರದಲ್ಲಿ ತನ್ನ ಪ್ರಾಬಲ್ಯವನ್ನು ಹೆಚ್ಚಿಸುವುದರತ್ತ ಒಂದು ಪ್ರಮುಖ ಹೆಜ್ಜೆಯಾಗಿದೆ. ಈ ಏಕ ನಿಲುಗಡೆ ಐಷಾರಾಮಿ ವಾಚುಗಳ ಮಳಿಗೆಯ ಭರ್ಜರಿ ಪ್ರಾರಂಭೋತ್ಸವವನ್ನು ಯುವ ನಟ ಬಬಿಲ್ ಖಾನ್ ನೆರವೇರಿಸುವುದರ ಜೊತೆಗೆ ಫಿಲಿಪ್ ಪ್ಲೇನ್ನ ವಿಶೇಷ ಶ್ರೇಣಿಯನ್ನು ಅನಾವರಣಗೊಳಿಸಿದರು. ವಿವಿಧ ಮಾರುಕಟ್ಟೆಗಳಾದ್ಯಂತ ಇರುವ ತನ್ನ ಗೌರವಾನ್ವಿತ ಗ್ರಾಹಕರಿಗೆ ಐಷಾರಾಮಿ ಹಾಗೂ ಫ್ಯಾಷನ್ ವಾಚುಗಳ ವಿಶಿಷ್ಟ ಆಯ್ಕೆಯನ್ನು ಒದಗಿಸುವ ತನ್ನ ಬದ್ಧತೆಗೆ ಹೆಸರುವಾಸಿಯಾಗಿರುವ ಜಸ್ಟ್ ವಾಚಸ್ ಐಷಾರಾಮಿ ವಾಚುಗಳಿಗೆ ವಿಶ್ವಸನೀಯ ಗಮ್ಯವಾಗಿದೆ. ಐನೂರ ಅರವತ್ತೊಂಬತ್ತು ಚದರ ಅಡಿಗಳ ವಿಶಾಲ ಸ್ಥಳದಲ್ಲಿರುವ ಹೊಸ ಜಸ್ಟ್ ವಾಚಸ್ ಮಳಿಗೆಯು ಐಷಾರಾಮಿ ವಾಚುಗಳ ಉತ್ಸಾಹಿಗಳಿಗೆ ಒಂದು ವಿಶೇಷ ಗಮ್ಯವಾಗಲಿದೆ. ತನ್ನ ದಿಟ್ಟ ಹಾಗೂ ಗರಿಷ್ಠ ನೋಟದ ಐಷಾರಾಮತ್ವವನ್ನು ಪ್ರದರ್ಶಿಸುವ ಅದ್ಭುತ ವಿನ್ಯಾಸಗಳಿಗೆ ಹೆಸರುವಾಸಿಯಾದ ಬ್ರಾಂಡ್ ಆದ ಫಿಲಿಪ್ ಪ್ಲೇನ್ ಜೊತೆಗೆ ಈ ಮಳಿಗೆಯು ವೇಸಾಸ್, ಗೆಸ್ ಜಿನ್, ಪ್ಲೇನ್ ಸ್ಪೋರ್ಟ್ಸ್ ಮತ್ತು ಡೇನಿಯಲ್ ವೆಲ್ಲಿಂಗ್ಟನ್ ಮುಂತಾದ ಸುಪ್ರಸಿದ್ಧ ವಾಚ್ ಬ್ರಾಂಡ್ಗಳ ಮೆಚ್ಚುಗೆಯ ಪೋರ್ಟ್ಫೋಲಿಯೋವನ್ನು ಹೊಂದಿ ವಿವಿಧ ಶ್ರೇಣಿಯ ಅಭಿರುಚಿಗಳು ಹಾಗೂ ಆಯ್ಕೆಗಳನ್ನು ಪೂರೈಸುತ್ತದೆ. ಬೆಂಗಳೂರಿನ ಜಸ್ಟ್ ವಾಚಸ್ ಮಳಿಗೆಯಲ್ಲಿ ಫಿಲಿಪ್ ಪ್ಲೇನ್ ವಾಚುಗಳ ಹೊಚ್ಚ ಹೊಸ ಸಂಗ್ರಹವನ್ನು ಬಿಡುಗಡೆ ಮಾಡುತ್ತಿರುವುದಕ್ಕೆ ನನಗೆ ಅತ್ಯಂತ ಉತ್ಸಾಹವಾಗುತ್ತಿದೆ ಎಂದು ಹೇಳಿದ ನಟ ಬಬಿಲ್ ಖಾನ್ ಮುಂದುವರಿದು, ಈ ವಾಚುಗಳು ಕೇವಲ ಸಮಯ ಸೂಚಕಗಳಲ್ಲ, ಅವು ಸ್ಟೈಲ್ ಮತ್ತು ಐಷಾರಾಮದ ಸ್ಟೇಟ್ಮೆಂಟ್ ಆಗಿವೆ. ತನ್ನ ದಿಟ್ಟ ಹಾಗೂ ಆಧುನಿಕ ವಿನ್ಯಾಸಗಳೊಂದಿಗೆ ಐಷಾರಾಮವನ್ನು ಪ್ರತಿಫಲಿಸುವ ಫಿಲಿಪ್ ಪ್ಲೇನ್ ಸಂಗ್ರಹದ ಬಗ್ಗೆ ನಾನು ಉತ್ಸುಕನಾಗಿದ್ದೇನೆ. ಎಲ್ಲ ವಾಚ್ ಪ್ರೇಮಿಗಳಿಗೆ ಈ ಮಳಿಗೆಯು ಒಂದು ಅದ್ಭುತ ಗಮ್ಯವಾಗಲಿದೆ ಎಂಬ ಖಾತರಿ ನನಗಿದೆ ಎಂದರು.